ಎಲ್ರಿಗೂ ನಮಸ್ಕಾರ, welcome to the channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಮತ್ತೆ chikpete ge ಹೋಗ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋ ಮಾಡಿದ್ನಲ್ಲ ಸಿಲ್ವರ್ ಬೀಡ್ಸ್ ಜ್ಯುವೆಲ್ರಿದು, ಇನ್ಸ್ಟಾಗ್ರಾಮಲ್ಲಿ ಒಬ್ರಿಗೆ ತೊಗೊಬಂದು ಕೊಟ್ಟೆ ಅಂತ. ಅದನ್ನ ನೋಡ್ಬಿಟ್ಟು ನನ್ನ ಕಸ್ಟಮರ್ ಒಬ್ಬರು ನನಗೂ ಬೇಕು ತೊಗೊಬಂದು ಕೊಡಿ, ನಾವಿರೋದು ದೂರದಲ್ಲಿ, chikpete ಗೆಲ್ಲ ಬಂದು ತಗೊಳಕ್ಕಾಗಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೆ ಅರ್ಜೆಂಟ್ ಬೇಕಿತ್ತು ಹಬ್ಬದೊಳಗೆ. ಸೊ ಹಾಗಾಗಿ ತಗೊಬರೋಣ ಅಂತ ಬಂದೆ. ಮನೇಲೂ ಸಹ ಯಾರೂ ಇರಲಿಲ್ಲ, ಹಾಗಾಗಿ ಪಾಪುನೂ ಕೂಡ ನನ್ನ ಜೊತೆಗೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ನಂಗೆ ಒಂದು ಮೀಟ್ರು ಬ್ಲೌಸ್ ಪೀಸ್ ಬೇಕಿತ್ತು ವೆಲ್ವೆಟಲ್ಲಿ, ಸೊ ಅದನ್ನು ತಗೊಳ್ಳೋಣ ಅಂತ ಬಂದೆ. ಅಲ್ಲೇ ಎಲ್ಲ ಇರೋದು ನಿಮ್ಗೆ ರಾಜ ಮಾರ್ಕೆಟಲ್ಲಿ ಎಲ್ಲ ಥರದ್ದು ಐಟಮ್ಸ್ ಕೂಡ ಸಿಗತ್ತೆ. ಒಳ್ಳೊಳ್ಳೆ ಪೀಸಸ್ ಬಂದಿತ್ತು. ನನಗೂ ಕೂಡ ಮೇಯಲ್ಲಿ ಮದುವೆಗಳೆಲ್ಲ ಇದೆಯಲ್ಲ, ಸೊ ಆವಾಗ ಬಂದು ತಗೊಂಡ್ರಾಯ್ತು ಅಂತ, ಕಸ್ಟಮೈಸೇಷನ್ ಏನಾದರೂ ಮಾಡ್ಸೋಕ್ಕೆ ಇಲ್ಲೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಬರೀ ಪೀಸ್ ತೊಗೊಂಡು ಬಂದೆ. ಮತ್ತು ಇವಾಗ ಫ್ರೆಂಡ್ ಹೇಳಿದ್ರಲ್ಲ ತಗೊಬನ್ನಿ ಅಂತ ಕಸ್ಟಮರು, ಸೊ ಅವರಿಗೆ ಮಾಪ್ ಚೈನ್ ಎಲ್ಲನೂ ನೋಡೋಣ ಅಂತ ಬಂದೆ. ಅವ್ರು ಎರಡು ತಗೊಬರಕ್ಕೆ ಹೇಳಿದರು, ಒಂದು ಗ್ರೀನ್ ಬೀಡ್ಸಲ್ಲಿ, ಒಂದು ಮೆರೂನ್ ಬೀಡ್ಸಲ್ಲಿ. ನಾನು ಇವಾಗ ಹಾಕಿದ್ದೀನಲ್ಲ ಇದು ಸರ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಪೆಂಡೆಂಟು ಅದು ಅಂತ ಅಲ್ಲ, ಈ ಕಲರ್ ಮಣಿ ಇದೆಯಲ್ಲ ಅದು ನನಗೆ ತುಂಬ ಇಷ್ಟ ಆಯಿತು. ತುಂಬ ಹೈಲೈಟಾಗಿ ಕಾಣಿಸುತ್ತೆ. ನಾನು ಗ್ರೀನು ಮೆರೂನ್ ಅದಷ್ಟೇನೋ ಚೆನ್ನಾಗಿ ಕಾಣಿಸೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಹವಳ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ನೆಕ್ಸ್ಟ್ ಏನಾದರೂ ಸಿಲ್ವರ್ ಜ್ಯುವೆಲ್ರಿನ ತಗೊಂಡ್ರೆ ಈ ಕಲರ್ ಬೀಡ್ಸೇ ಹಾಕಿಸ್ಕೊಂಡು ಮಾಡಿಸ್ಕೊತೀನಿ. ಮತ್ತು ತುಂಬ ಜನ ಚೋಕರ್ ಇರುತ್ತಾ ಅಲ್ಲಿ ಅಂತ ಕೇಳಿದ್ರಿ, ಅದಕ್ಕೆ ಚೋಕರ್ನ ತೋರಿಸ್ತಾ ಇದ್ದೀನಿ. ಈ ಚೋಕರ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ತುಂಬ ಹೆವಿ ಅಂತಲೂ ಅನ್ಸಲ್ಲ, ಸಿಂಪಲ್ ಅಂತಲೂ ಅನ್ಸಲ್ಲ, ಒಂಥರ ಚೆನ್ನಾಗಿ ಲುಕ್ ಕೊಡುತ್ತೆ. ಇದಕ್ಕೆ ನೀವು ಯಾವ ಕಲರ್ ಬೀಡ್ಸ್ ಬೇಕಾದರೂ ನೀವು ಹಾಕಿಸ್ಕೊಳ್ಬೋದು. ಮತ್ತು ಪೆಂಡೆಂಟ್ಸ್ ಕೂಡ ನಿಮಗೆ ಸಪ್ರೇಟಾಗಿ ಅಲ್ಲಿ ಸಿಗತ್ತೆ. ಪಾಪುನ ಮನೇಲಿ ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ ಅಂತ ಅವನನ್ನು ಸಹ ನನ್ನ ಜೊತೆ ಕರ್ಕೊಂಡೋಗಿದ್ದೆ. ಅವನಿಗೆ ತಿನ್ನೋಕ್ಕೆ ಅದು ಇದು ಕುರುಕ್ಲು ಕೊಟ್ಟರೆ ಆರಾಮಾಗಿ ತಿನ್ಕೊಂಡು ಕೂತಿರ್ತಾನೆ. ಮನೆಯಿಂದ ಹೋಗ್ಬೇಕಾದ್ರೇ ಅವನಿಗೆ ಫ್ರೂಟ್ಸು ಬಿಸ್ಕೆಟು ಎಲ್ಲನೂ ಇಟ್ಕೊಂಡೋಗಿದ್ದೆ, ಅಲ್ಲೇನಾದರೂ ಹಿಂಸೆ ಕೊಟ್ಟರೆ ಕೊಡೋಣ ಅಂತ ಅಂದ್ಬಿಟ್ಟು. ಅಷ್ಟಾಗಿ ಹಿಂಸೆ ಏನು ಕೊಡಲಿಲ್ಲ. ಇವಾಗ ತೋರಿಸ್ತಾ ಇದ್ದೀನಲ್ಲ ಇದೆಲ್ಲ ಮಾಪ್ಸು ಮತ್ತು ಪೆಂಡೆಂಟ್ಸು. ಇದು ನೋಡಿ ತ್ರೀ ಲೇಯರ್ಸ್ ತ್ರೀ ಪೆಂಡೆಂಟ್ ಇರೋ ಅಂಥ ಮಾಪ್ಸು. ಇದು ಕೂಡ ಅಷ್ಟೇ ನಿಮಗೆ ಲೈಟ್ ವೆಯ್ಟಲ್ಲಿ ಸಿಗುತ್ತೆ. ಮತ್ತು ಇದೆಲ್ಲ ಪೆಂಡೆಂಟ್ಗಳು. ಇವಾಗ ತೋರಿಸ್ತಾ ಇರೋದು ಚೋಕರ್ಗೆ ಹಾಕುವಂಥ ಪೆಂಡೆಂಟ್ಗಳು. ಇದಕ್ಕೆ ನೀವು ಯಾವ ಥರದ ಬೀಡ್ಸ್ ಬೇಕಾದ್ರೂ ಸೈಡಿಗೆ ಹಾಕ್ಕೊಡ್ತಾರೆ. ಅಲ್ಲೆಲ್ಲ ತುಂಬ ಜನ ಇರ್ತಾರೆ ಈ ಥರ ಹೆಣಿಯೋರು. ಇದನ್ನೆಲ್ಲ ನೋಡ್ತಾ ಇದ್ರೆ ನಿಮಗೆ ಇದು ಸಿಲ್ವರು ಅಂತ ನಿಜವಾಗ್ಲೂ ಅನ್ಸುತ್ತಾ? ಸೇಮ್ ಗೋಲ್ಡ್ ತಲೆ ಮೇಲೆ ಹೊಡೆದಿರೋ ಥರ ಇದೆ ಇದೆಲ್ಲ ಜ್ಯುವೆಲ್ರಿನೂ ಕೂಡ. ನನಗೇನೆ ಯಾರಾದರೂ ಇದನ್ನು ತೋರಿಸಿದ್ರೆ ನಾನು ಚಿನ್ನನೇ ಅಂತಾನೆ ಅನ್ಕೊಬಿಡ್ತೀನಿ. ಸೊ ಇವಾಗ ಮಾಪ್ ಎಲ್ಲನೂ ತೊಗೊಂಡು ಇಲ್ಲಿ ಬೀಡ್ಸ್ ಎಲ್ಲನೂ ತೊಗೊಂಡು ಹೆಣ್ಸೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡಿ ಇದೇನೆ ನಾನು ಮಾಪ್ ಪೀಸ್ ಎಲ್ಲ ತೊಗೊಂಡಿದ್ದು. ತಗೋಬೇಕಾದ್ರೆ ಅವ್ರಿಗೆ ಫೋಟೋಸ್ ಎಲ್ಲನೂ ಶೇರ್ ಮಾಡಿದ್ದೆ, ಯಾವ್ದು ತಗೊಳ್ಳಿ ಅಂತ ಅಂದ್ಬಿಟ್ಟು. ಅವ್ರು ಇದನ್ನು ಸೆಲೆಕ್ಟ್ ಮಾಡಿದರು. ಅವರು ಗ್ರೀನ್ ಮತ್ತು ಮೆರೂನ್ ಎರಡು ಕಲರ್ದು ತಗೊಬರಕ್ಕೆ ಹೇಳಿದರು. ಅವ್ರ ಊರು ಮುದೋಳಂತೆ, ಅಲ್ಲಿಂದ chikpete ge ಬರೋಕ್ಕೆಲ್ಲ ಕಷ್ಟ ಅಕ್ಕ, ತಗೊಬಂದು ಕೊಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದು ಹಬ್ಬದ ಒಳಗಡೆನೆ ಬೇಕಿತ್ತು ಅಂತ ಅಂದ್ಬಿಟ್ಟು ಬಂದಿದ್ವಿ. ನನ್ನ ಮಗ ಅಂತೂ ಅಲ್ಲೆಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೊಂಡ್ಬಿಟ್ಟಿದ್ದ, ಯಾರ ಹತ್ರಕ್ಕೂ ಹೋಗಲ್ಲ ಅವನು, ಬಟ್ ಅವ್ರ ಹತ್ರ ಎಲ್ಲ ಆರಾಮಾಗಿ ಹೋಗ್ತಾ ಇದ್ದ. ಇವಾಗ ರೆಡಿ ಆಯಿತು. ಇದು ಮೆರೂನ್ ಕಲರ್ದು.
ಎರಡು ಸರಗಳು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪ್ರತಿ ಸಲಿನೂ ನಾನು ಬೇರೆಯವ್ರಿಗೆ ಅಂತ ಮಾಡಿಸಿರ್ತೀನಲ್ವ, ಸೊ ಅದನ್ನು ನಾನೇ ಇಟ್ಕೊಳ್ಳೋಣ ಅನ್ನೋ ಥರ ಆಸೆ ಸ್ಟಾರ್ಟ್ ಆಗಿಬಿಡುತ್ತೆ ಒಂದ್ಸಲಿ ಇದನ್ನ ವೇರ್ ಮಾಡಿದ್ಮೇಲೆ. ಬಟ್ ಅವ್ರಿಗೆ ಅಂತ ತಗೊಂಡಾಗಿರುತ್ತಲ್ವ, ನಾನು ಎಷ್ಟು ಅಂತ ತಗೊಳ್ಳಿ, ಆಲ್ರೆಡಿ ಒಂದು ಗ್ರೀನ್ ಇದೆ, ಒಂದು ಮೆರೂನ್ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಯಾವುದಾದ್ರೂ ಈ ಥರ ಸಿಲ್ವರ್ ಜ್ಯುವೆಲ್ರಿ ತಗೊಂಡ್ರೆ ನಾನು ಹವಳದ್ದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಯಾವುದನ್ನು ತಗೊಳ್ಳೋ ಪ್ಲ್ಯಾನ್ ಇಲ್ಲ, ಆಲ್ರೆಡಿ ತುಂಬ ತಗೊಬಿಟ್ಟಿದ್ದೀನಿ. ನಾನಿವಾಗ ಊರಲ್ಲಿದ್ದೀನಿ, ಬಟ್ ತುಂಬ ಜನ ಆರ್ಡರ್ ಕೊಟ್ಟು ಆಲ್ರೆಡಿ ಅರ್ಧ ದುಡ್ಡು ಪೇನು ಮಾಡಿಬಿಟ್ಟಿದ್ದಾರೆ. ಅಕ್ಕ ನೆಕ್ಸ್ಟು ಬೆಂಗಳೂರಿಗೆ ಹೋದ ತಕ್ಷಣ ನನಗೆ ತೊಗೊಬಂದು ಕೊಡಿ, ನನಗೆ ತೊಗೊಬಂದು ಕೊಡಿ ಅಂತ ಅಂದ್ಬಿಟ್ಟು. ನಾನು ನಿಮಗೆ ಆಗಿಲ್ಲ ಅಂತ ಅಂದರೆ ನಾನು ತೊಗೊಬಂದು ಕೊಡ್ತೀನಿ, ನೀವೇನಾದರೂ ಬೇರೆ ಊರಲ್ಲಿದ್ದರೆ ಅಂತ ಅಂದ್ಬಿಟ್ಟು. ಬಟ್ ಬೆಂಗಳೂರಲ್ಲಿರೋರು ಸಹ ನನಗೇನೆ ಹೋಗಿ ತೊಗೊಬಂದು ಕೊಡಿ ಅಕ್ಕ, ಅಕ್ಕ ಪ್ಲೀಸ್ ತೊಗೊಬಂದು ಕೊಡಿ ಅಕ್ಕ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಕೂಡ chikpetege ಹೋಗಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಫ್ರೆಂಡು ಸಿಲ್ವರ್ ಬೀಡ್ಸ್ದು ಚೈನ್ನ ತೊಗೊಬರಕ್ಕೆ ಹೇಳಿದರು. ಅವರು ತುಂಬ ದಿನದಿಂದ ನನ್ನ ಕ್ಲೈಂಟು, ನನ್ನ ಹತ್ರ ತುಂಬ ಸೀರೆಗಳನ್ನ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಅವರು ಎರಡು ಗ್ರೀನ್ ಒಂದು, ಮೆರೂನ್ ಒಂದು, ಎರಡು ಥರದ್ದು ಸರಗಳನ್ನ ತಗೊಬರಕ್ಕೆ ಹೇಳಿದರು. ಹಾಗಾಗಿ ಇವತ್ತು ಹೋಗಿದ್ದೆ. ಸೊ ಇವಾಗ ಕೊರಿಯರ್ ಮಾಡಬೇಕು, ಅದಕ್ಕಿಂತ ಮುಂಚೆ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ತಗೊಂಡಿರೋದು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಗ್ರೀನ್ ಮತ್ತು ಮೆರೂನ್ ಎರಡು ಕಲರಲ್ಲಿ ಬೇಕು ಅಂತ ಹೇಳಿದರು. ಅವ್ರು ಬೆಂಗಳೂರಿಗೆ ಬಂದ್ರೂ ಈ ಥರ ಶಾಪಿಂಗ್ ಎಲ್ಲ ಮಾಡೋಕ್ಕೆ ಹೋಗೋಕ್ಕಾಗಲ್ಲ, ಸೊ ನೀವೇನೇ ತಂದ್ಬಿಟ್ಟು ಕೊಡಿ ಅಂತ ಹೇಳಿದರು. ಸೊ ಹಾಗಾಗಿ ಮುದೋಳ್ ಅವ್ರದ್ದು ಊರು, ಸೊ ಅಲ್ಲಿಗೆ ಇವತ್ತು ಕೊರಿಯರ್ ಮಾಡಬೇಕು. ಅವರು ಹಬ್ಬದ ಒಳಗೆ ಬೇಕು ಅಂತ ಅಂದಿದ್ರು, ಅಂದರೆ ಒನ್ ಟ್ವೆಂಟಿ ಫಿಫ್ತ್ ಒಳಗೆ ಬೇಕು ಅಂದಿದ್ರು. ಸೊ ಹಾಗಾಗಿ ನಾಳೆ ಹಬ್ಬ ಅಂದ್ರೂ ಅವ್ರು ಕೇಳಿದಾರಲ್ಲ, ಹೋಗಿ ತಗೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಇವತ್ತು ಪಾಪನೂ ಕೂಡ ಕರ್ಕೊಂಡು ಹೋಗಿದ್ದೆ. ನೀವು ವ್ಲಾಗ್ ಎಲ್ಲ ನೋಡಿದ್ರಲ್ಲ. ಆ್ಯಕ್ಚುಲಿ ನಾನು ಅಲ್ಲಿ ವಿಡಿಯೋ ಮಾಡಿದಾಗ ಗ್ರೀನ್ ಕಲರ್ ಶರ್ಟ್ ಹಾಕಿದ್ನಲ್ಲ, ಸೊ ಹಾಗಾಗಿ ಹೈಲೈಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಅದಕ್ಕೆ ಬಂದ ತಕ್ಷಣ ಚೇಂಜ್ ಮಾಡಿಬಿಟ್ಟು ಪಿಂಕ್ ಹಾಕೊಂಡಿದ್ದೀನಿ. ಇದಕ್ಕೆ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ. ಇದು ಕೂಡ ಅಷ್ಟೇ ಮಾಪು, ಮಾಪ್ ಬಂದು ಸೆವೆನ್ ಗ್ರಾಮ್ಸ್ ಇದೆ. ಸೊ ಈ ಥರ ಕಾಣಿಸುತ್ತೆ ಹಾಕೊಂಡಾಗ. ಸ್ಯಾರಿಗೆಲ್ಲ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವ್ರಿಗೂ ಕೂಡ ಮಾಪ್ ತಗೋಬೇಕಾದ್ರೆ ಪಿಕ್ಗಳನ್ನ ಕಳಿಸಿದ್ದೆ ಯಾವ ರೀತಿ ಬೇಕು ಅಂತ ಅಂದ್ಬಿಟ್ಟು. ಬೀಡ್ಸ್ ಕೂಡ ಅಷ್ಟೇ, ಮೆರೂನ್ದು ಮತ್ತು ಗ್ರೀನ್ದಂತ ಮುಂಚೆನೇ ಹೇಳಿದರು. ಸೊ ಹಾಗಾಗಿ ಹಾಕ್ಸ್ಬೇಕಾದ್ರೂ ಕೂಡ ಹಾಕ್ಸಾದ್ಮೇಲೂ ಕೂಡ ಫೋಟೋಸ್ ಕಳಿಸಿದ್ದೆ, ಇಷ್ಟಪಟ್ಟರು ಅವರೂ. ಸೊ ಹತ್ರದಿಂದ ತೋರಿಸ್ತೀನಿ ನೋಡಿ, ಈ ಥರ ಇದೆ. ಇದರಲ್ಲಿ ಎಲಿಫೆಂಟ್ ಇದೆ, ನಾಲ್ಕು ಲೇಯರ್ಸ್ ಬರುತ್ತೆ, ಸೆವೆನ್ ಗ್ರಾಮ್ಸ್. ಇದು ಸಪ್ರೇಟ್ ಅಂಗಡೀಲಿ ತಗೊಂಡು, ಇದು ಸಪ್ರೇಟ್ ಅಂಗಡೀಲಿ ತಗೊಂಡು ಪೋಣ್ಸಿದ್ದು. ಸೊ ಇದು ಮೆರೂನ್ ಕಲರ್ದು.
ಸೊ ಎರಡು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಪಿಕಾಕ್ ಡಿಸೈನ್ ಇದು. ಸೊ ಇದೊಂದು ಚೈನ್ ಹಾಕೊಂಡು ಸಿಂಪಲಾಗಿ ಯಾವುದಾದ್ರೂ ಒಂದು ನೆಕ್ಲೆಸ್ ಹಾಕೊಂಡ್ರೆ ಗ್ರ್ಯಾಂಡ್ ಸ್ಯಾರೀಸ್ ಎಲ್ಲ ಹಾಕಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆರಡೂ ಇವಾಗ ಮುದೋಳಿಗೆ ಕೊರಿಯರ್ ಮಾಡಬೇಕು. ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ ಎಷ್ಟು ಏನು ಪ್ರೈಸು ಅಂತ. ಎಲ್ಲದಕ್ಕೂ ಒಂದೊಂದಕ್ಕೂ ಒಂದೊಂದು ಥರ ಇರುತ್ತೆ. ಈಗ ಒಂದು ಸಿಕ್ಸ್ ಗ್ರಾಮ್ ಇರುತ್ತೆ, ಸೆವೆನ್ ಗ್ರಾಮ್, ಏಯ್ಟ್ ಗ್ರಾಮ್. ನಿಮಗೆ ಪ್ರೈಸ್ ಬಂದು ಸಿಲ್ವರ್ಗೆ two hundred, two twenty, two forty ಹಿಂಗೆ ಡಿಫ್ರೆಂಟಾಗಿರುತ್ತೆ. ಡಿಸೈನ್ ಮೇಲೆ ಹೋಗುತ್ತೆ. ಫುಲ್ ಡೀಪ್ ಡಿಸೈನ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಒಂದೊಂದು ಸಲ ಟೂ ಫಾರ್ಟಿ ಹೇಳ್ತಾರೆ, ಒಂದೊಂದ್ಸಲಿ ಟೂ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ ಪ್ಲೇನ್ ಡಿಸೈನ್ ಎಲ್ಲ. ಸೊ ಹಾಗಾಗಿ ಹೇಳೋಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಬೀಡ್ಸು ಕೂಡ ಅಷ್ಟೇ, ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇದೆ. ಒಂದೊಂದು ಒನ್ ಫಿಫ್ಟಿ ರುಪೀಸ್ ಇರುತ್ತೆ, ತ್ರೀ ಫಾರ್ಟಿ ರುಪೀಸ್ ಇರುತ್ತೆ, five hundred, six hundred, seven hundred, eight hundred ಹೀಗೆಲ್ಲ ಇರುತ್ತೆ. ಮತ್ತು ಪೋಣ್ಸಕ್ಕೂ ಕೂಡ ಅಷ್ಟೇ, three hundred, three fifty, four hundred ಹೀಗೆಲ್ಲ ತಗೋತಾರೆ. ನಾವು ಯಾವ ಡಿಸೈನ್ ಹೇಳ್ತೀವಿ ಆ ಥರದ್ರ ಮೇಲೆ ಡಿಪೆಂಡ್ ಆಗುತ್ತೆ ಪೋಣ್ಸೋದು ಕೂಡ. ಸೊ ಈ ಥರ ಇದೆ. ನಿಮಗೂ ಯಾರಿಗಾದ್ರೂ ಈ ಥರದ್ದು ಬೇಕು, ನಾವು ಬೆಂಗಳೂರಲ್ಲಿಲ್ಲ, ನಾವು ಬೆಂಗಳೂರಲ್ಲಿ ಹೋಗಿ ತಗೊಳಕ್ಕಾಗಲ್ಲ ಅಂತಂದರೆ ನನಗೆ ಮೆಸೇಜ್ ಮಾಡಿ. ನಾನು ಯಾವಾಗಲಾದರೂ ಚಿಕ್ಕಪೇಟೆಗೆ ಹೋದರೆ ನಿಮಗೆ ಖಂಡಿತ ತಗೊಬಂದು ಕೊಡ್ತೀನಿ, ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye.